ನಮಸ್ಕಾರಗಳು, ನನ್ನ ಹೆಸರು Kushala SD. ನಾನು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ second year M B B S ಮಾಡ್ತಾಯಿದ್ದೀನಿ. ಇಂದು ನಾನು ಏಳನೇ ತರಗತಿಯ ಕನ್ನಡ ಸಿರಿ ಪುಸ್ತಕದಲ್ಲಿ ಎಂಟನೇ ಗದ್ಯ ಭಾಗ ಇದೆ, ಅದುವೇ ಸಂಕ್ರಾಂತಿಯಂದು ಸುಖ ದುಃಖ. ಇದನ್ನು ಬರೆದಿರುವವರು ಎ ಆರ್ ಮಣಿಕಾಂತ್ ರವರು. ಈ ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ನಾನು ಇನ್ನೂ ಬೇರೆ ಬೇರೆ ವಿಚಾರಗಳ ಬಗ್ಗೆ ವಿಡಿಯೋ ಮಾಡುತ್ತಾನೆ ಇರುವೆ. ನಾನು ಈಗಾಗಲೇ Sankranti ಬಗ್ಗೆ ಪೂರ್ತಿ ಮಾಹಿತಿಯನ್ನು ಇಂಗ್ಲೀಷ್ನಲ್ಲಿ, ಆಂಗ್ಲ ಭಾಷೆಯಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸಂಪೂರ್ಣ ಮಾಹಿತಿ ಇದೆ. ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಹೇಗೆ ಸಂಕ್ರಾಂತಿನ ಆಚರಿಸ್ತಾರೆ ಅಂತ Please ಅದನ್ನು ನೋಡಿ, ಅದು ನಿಮ್ಮ ಮಕ್ಕಳು ತೋರಿಸಿ, ಹೆಲ್ಪ್ ಆಗುತ್ತೆ ಅವ್ರಿಗೆ. ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಹಬ್ಬಗಳ ಬಗ್ಗೆ ಇನ್ನೂ ಗೌರವ ಹೆಚ್ಚಾಗುತ್ತೆ, ಅದ್ರ ಬಗ್ಗೆ ಇನ್ನೂ ಅರ್ಥ ಆಗುತ್ತೆ, ಜಾಸ್ತಿ ತಿಳ್ಕೊಬೋದು ಅಂತ. ಸೊ ಆ ವಿಡಿಯೋನು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ನೋಡಿ, ಮಕ್ಳಿಗೂ ತೋರಿಸಿ, ಎಲ್ಲರಿಗೂ share ಮಾಡಿ. ಆ Sankranti ಈಗಾಗಲೇ ಮುಗ್ದು ಎರಡು ವಾರ ಆಗಿದೆ. ಸೊ ನಾನು ವೀಡಿಯೋನ ಲೇಟಾಗಿ ಮಾಡ್ತಾಯಿದ್ದೀನಿ. ಸೊ ಯಾವಾಗ ನಾನು ಫ್ರೀಯಾಗಿರ್ತೀನೋ, ಯಾವ ಯಾವ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ ಅದ್ರ ಮೇಲೆ ಅವಾಗ ಮಾಡ್ತೀನಿ ನಾನು. ನಾನು ಆಗಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಅವರ ಸಂಪೂರ್ಣ ಮಾಹಿತಿ ನೀಡಿದ್ದೀನಿ, ಅವರ ಜೀವನ ಚರಿತ್ರೆ, ಅವರು ಏನೇನು ಏನೇನು ಕೊಡುಗೆ ನೀಡಿದರು ಮೈಸೂರಿಗೆ. ಸೊ ಅದ್ರದ್ದು ವೀಡಿಯೋನು ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ, Please ಅದನ್ನು ನೋಡಿ. ಸೊ ಲಿಂಕಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ದಯವಿಟ್ಟು ಅದನ್ನು ನೋಡಿ ತೋರಿಸಿ. ಏಕೆಂದರೆ ಸಿರಿಗನ್ನಡ ಬುಕ್ಕಲ್ಲಿ ಅದರದ್ದು ಚಾಪ್ಟರ್ ಇದೆ ಟೆಂತಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ. ನಮ್ಮ ಹೆಮ್ಮೆಯ ರಾಜ ಋಷಿನೇ ಹೇಳ್ಬೋದು. ನಾನು ಮೈಸೂರವರೇ, ಹುಟ್ಟಿರೋದು ಬೆಳೆದಿರೋದೆಲ್ಲ ಮೈಸೂರೇ, ಹೆಮ್ಮೆಯ ಕನ್ನಡತಿ ನಾನು. ಸೊ ಸ್ಟಾರ್ಟ್ ಮಾಡೋದು ತುಂಬ ಮಾತು ಜಾಸ್ತಿ ಆಗೋಯ್ತು ನಂದು. ಸೊ ಏಳನೇ ತರಗತಿ ಸಿರಿಗನ್ನಡದಲ್ಲಿ ನಿಮಗಾಗಲೇ ಗೊತ್ತು, ಸಂಕ್ರಾಂತಿಯಂದು ಸುಖ ದುಃಖ ಅಂತ ಒಂದು ಗದ್ಯ ಇದೆ, ಎಂಟನೇ ಗದ್ಯ. ಸೊ ಇದನ್ನು ಬರೆದಿರೋದು ಎ ಆರ್ ಮಣಿಕಾಂತ್ ರವರು. ನಾನು ಮೊದಲು ಗದ್ಯವನ್ನು ಓದುತ್ತೇನೆ, ತದನಂತರ ಅದರ ವಿವರಣೆ ಹೇಳುತ್ತೇನೆ. ಶುರು ಮಾಡೋಣ. ಪ್ರವೇಶ. ಕ್ರಿಸ್ಮಸ್ ಮುಗಿದಿದೆ, ಶಾಲೆಯಲ್ಲಿ ವಾರ್ಷಿಕೋತ್ಸವದ ತಯಾರಿ ನಡೆಯುತ್ತಿದೆ. ಚುಮುಚುಮುವ ಚಳಿಯ ಆ ದಿನಗಳಲ್ಲಿ Sankranti ಹಬ್ಬ ಬಂದಿದೆ. ಸಂಕ್ರಾಂತಿಯ ಮಹತ್ವವೇನು ಎಂದು ತಿಳಿಯಲು ಮಕ್ಕಳಿಗೆ ಕುತೂಹಲ. ಯುಗಾದಿಯಲ್ಲಿ ಬೇವು ಬೆಲ್ಲ ತಿನ್ನುವುದು ಸುಖ ದುಃಖಗಳು ಜೀವನದಲ್ಲಿ ಒಂದೇ ಸಮನಾಗಿರಲಿ ಎನ್ನುವುದಕ್ಕಾಗಿ. ಸಂಕ್ರಾಂತಿಯಲ್ಲಿ Ellu bella ತಿನ್ನುವುದೇಕೆ? ಅದು ಚಳಿಗಾಲದಲ್ಲೇ ಏಕೆ ಬರುತ್ತದೆ? Ellu bella ತಿಂದರೆ ಹಬ್ಬ ಮುಗಿಯಿತೆ? ಈ ಎಲ್ಲ ಪ್ರಶ್ನೆಗಳು ಮಕ್ಕಳ ಮನಸ್ಸಿನಲ್ಲಿ ಆದವು. ಅವುಗಳಿಗೆ ಉತ್ತರ ಎಂಬಂತೆ ಪತ್ರಿಕೆಯಲ್ಲಿ ಬಂದಿದ್ದ ಲೇಖನವನ್ನು ಅಧ್ಯಾಪಕರು ತರಗತಿಯಲ್ಲಿ ಓದಿದರು. ಈ ಗದ್ಯದ ಪ್ರವೇಶ ನೋಡಿದಾಗ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, Sankranti ನಾವು ಆಚರಿಸ್ತೀವಿ, ಆದರೆ ನಾವು ಸುಮಾರು ಹಬ್ಬಗಳು ಆಚರಿಸ್ತೀವಿ, ಅದೇ ಅದ್ರ ಹಿಂದಿನ ಯಾಕೆ ನಾವು ಆಚರಿಸ್ಬೇಕು ಅದನ್ನು ತಿಳ್ಕೊಳ್ಳೋದಿಲ್ಲ. ಅದರ ಅರ್ಥ ಏನು ಹಬ್ಬದು, ಅದು ಏನಕ್ಕೆ ಮುಖ್ಯ, ಇಂಗ್ಲೀಷಲ್ಲಿ ಹೇಳ್ಬೋದಾದರೆ it's importance History and science behind it. ಈ ಹಬ್ಬಗಳಲ್ಲಿ ಏನು ವಿಜ್ಞಾನ ಇದೆ ಹಿಂದೆ, ಇದರ ಹಿಂದೆ ಅಂತ. ಸೊ ಎಲ್ ನಮ್ಮ ಹಿರಿಯರು ಏನೇ ಹಬ್ಬ ಮಾಡಿರಲಿ, ಏನೇ ಗಾದೆ ಮಾತು ಮಾಡಿರಲಿ, ಏನೇ ಒಗಟು ಮಾಡಿರಲಿ, ಅದಕ್ಕೆಲ್ಲ ಒಂದು ಅವ್ರು ಮಾಡೋದಕ್ಕೆ ಕಾರಣ ಇದರಲ್ಲಿ ಅವರಿಗಿದ್ದ ಅನುಭವ, ಮತ್ತು ಅವರು ಸತ್ಯನೇ ಹೇಳ್ತಾರೆ, ಏನೋ ಅರ್ಥ ಇಟ್ಕೊಂಡೇ ಇವೆಲ್ಲ ಮಾಡಿರ್ತಾರೆ. ಸೊ ಯಾಕೆ ಸಂಕ್ರಾಂತಿನ ಆಚರಿಸ್ತೀವಿ ಅಂತ ತಿಳ್ಕೊಳ್ಳೋ ಬಗ್ಗೆ ಈ ಪಾಠ, ಈ ಗದ್ಯ ಇರೋದು. ಮೊದಲನೇದಾಗಿ ನಾವು Ellu bella ಯಾಕೆ ತಿಂತೀವಿ ಅನ್ನೋ ಬಗ್ಗೆ ಮಾತಾಡಿದ್ದಾರೆ, ಕೊಟ್ಟಿದ್ದಾರೆ ಗದ್ಯದಲ್ಲಿ. ಶುರು ಮಾಡೋಣ. Ellu bella ತಿಂದು ಒಳ್ಳೆಯ ಮಾತಾಡಿ. Sankranti ಅಂದಕ್ಷಣ ನೆನಪಾಗುವ ಮಾತಿದು. Ellu bella ಇಲ್ಲದ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳುವುದೂ ಸಾಧ್ಯವಿಲ್ಲ. ನಿಮಗೆ ಗೊತ್ತೇ, ಸಂಕ್ರಾಂತಿಯಲ್ಲಿ ಪುರಾಣ ಕಾಣಿಸುತ್ತದೆ, ವಿಜ್ಞಾನ ಇಣುಕು ಹಾಕುತ್ತದೆ, ಸಂಪ್ರದಾಯ ಮಾತನಾಡುತ್ತದೆ, ಕೃತಜ್ಞತಾಭಾವ ಕೈ ಹಿಡಿಯುತ್ತದೆ. ನಮಗೆ ಒಳಿತಾಗಲಿ, ನಮ್ಮ ಬದುಕಲ್ಲಿ ಸಂಕ್ರಾಂತಿಯಾಗಲಿ ಎಂಬ ಆಶಾವಾದ ಜೊತೆಗೆ ಇರುತ್ತದೆ. ಯುಗಾದಿ, ದೀಪಾವಳಿ, ಮೊಹರಂ, ಈದ್ ಮಿಲಾದ್, ಕ್ರಿಸ್ಮಸ್, ಗೌರಿ ಗಣೇಶ, ಮಹಾಲಯ ಅಮಾವಾಸ್ಯೆ ಮುಂತಾದವೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿಯ ಸೊಗಸೇ ಬೇರೆ. ಇದು ದನಗಳ ಹಬ್ಬ. ಸಂಕ್ರಾಂತಿಯಾಗಲಿ ಅಂದರೆ ಬದಲಾವಣೆಯಾಗುವುದು, ಅದೇ ಇದರ ಅರ್ಥ. ನಾನು ಸಂಕ್ರಾಂತಿಯ ಹಬ್ಬ, ಅದರ ಪ್ರಯೋಜನಗಳು, ಅಲ್ಲಿ ಏನೇನು ಆಚರಣೆ ಮಾಡ್ತಾರೆ ಹಬ್ಬದಲ್ಲಿ ನಾವೆಲ್ಲ, ಅದನ್ನು ವಿಜ್ಞಾನ ಏನಂತ ಹೇಳುತ್ತೆ, ಅದರ ವಿಜ್ಞಾನದ ಅರ್ಥವೇನು ಅಂತ ನಾನು ಒಂದು ವೀಡಿಯೋ ಮಾಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಅದನ್ನು ದಯವಿಟ್ಟು ನೋಡಿ. ಉಳಿವೆಲ್ಲ ಹಬ್ಬಗಳಲ್ಲೂ ತಾನು ಹೊಸ ಬಟ್ಟೆ ಧರಿಸಿ ಮೆರೆಯುವ ಮನುಷ್ಯ ಸಂಕ್ರಾಂತಿಯಲ್ಲಿ ಜಾನುವಾರುಗಳ ಅಲಂಕಾರಕ್ಕೆ ನಿಲ್ಲುತ್ತಾನೆ. ವರ್ಷವಿಡೀ ದುಡಿಮೆಯಲ್ಲಿ ತೊಡಗಿದ್ದ ದನ ಕರುಗಳಿಗೆ ಪೂಜೆ ಮಾಡುತ್ತಾನೆ. ಸಂಕ್ರಾಂತಿಯ ವೇಳೆಗೆ ಇಡೀ ವರ್ಷದ ದುಡಿಮೆ ರೈತಾಪಿ ಜನರ ಕೈಗೆ ಬಂದಿರುತ್ತವಲ್ಲ, ಹಾಗೆ ದುಡಿದಕ್ಕೆ ದನ ಕರುಗಳಿಗೆ thanks ಅಂದರೆ ವಂದನೆ ಹೇಳಲಿಕ್ಕೆ ಅವುಗಳನ್ನು ಸಿಂಗರಿಸಿ ಮೆರವಣಿಗೆ ಮಾಡಿ ಕಿಚ್ಚು ಹಾಯಿಸಿ ರೈತ ಖುಷಿ ಪಡುತ್ತಾನೆ. ನೀವೇ ನೋಡಿರ್ಬೋದು, ಪ್ರತಿಯೊಂದು ಹಬ್ಬದಲ್ಲೂ ಮನುಷ್ಯರು ಹೊಸ ಬಟ್ಟೆ ತಗೋತಾರೆ, ಅವರೇ ಆಚರಿಸ್ತಾರೆ. ಆದರೆ ಈ ಸಂಕ್ರಾಂತಿನಲ್ಲಿ ಮಾತ್ರ ರೈತರು ತುಂಬ ಅದ್ಧೂರಿಯಾಗಿ ಆಚರಿಸ್ತಾರೆ. ಜೊತೆಗೆ ತಮ್ಮ ಹಸುಗಳು ಎತ್ತುಗಳಿಗೂ ಸಿಂಗಾರ ಮಾಡ್ತಾರೆ. ನೋಡಿರ್ಬೋದು, Sankranti ಆದಮೇಲೆಲ್ಲ ಹಸುಗಳು ಎಲ್ಲ ಹಳದಿ ಬಣ್ಣ ಆಗಿರುತ್ತೆ ಚರ್ಮ ಎಲ್ಲ. ನೀ ಹಳದಿನ ಸ್ನಾನ ಮಾಡಿಸಿರ್ತಾರೆ, ಪೂಜೆ ಮಾಡಿರ್ತಾರೆ, ಅಲಂಕಾರ ಮಾಡಿರ್ತಾರೆ. ಅವನ್ನೆಲ್ಲ ನೋಡ್ಬೋದು ನೀವು. ಅವಕ್ಕೆ ಒಂದು ಧನ್ಯವಾದಗಳು ಅಂತ ಹೇಳೋಕ್ಕೆ ಈ ಆಚರಣೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವು ಕಷ್ಟಪಟ್ಟು ದುಡಿಮೆ ಮಾಡಿರ್ತವೆ. ರೈತರಿಗೆ ಅವರ ಕೆಲಸದಲ್ಲಿ ಸಹಾಯ ಮಾಡುತ್ತೆ. ಹಸು ಎತ್ತು ಇಲ್ಲದೆ ಹೋದರೆ ರೈತರ ಜೀವನ ಊಹಿಸೋಕ್ಕೂ ಸಾಧ್ಯ ಆಗದು.
ಕಿಚ್ಚು ಹಾಯಿಸುವುದೆಂದರೆ ದನಕರುಗಳನ್ನು ಬೆಂಕಿಯಲ್ಲಿ ಜಿಗಿಸುವುದು. ಈ ಆಚರಣೆಯ ಗುಟ್ಟು ಗೊತ್ತೇ? Sankranti ಬರುವುದು ಗರಗರ ಚಳಿಯ ಸಂದರ್ಭದಲ್ಲಿ. ಆ ವೇಳೆಗೆ ಕೃಷಿ ಕೆಲಸವೂ ಅಷ್ಟಾಗಿ ಇರುವುದಿಲ್ಲವಲ್ಲ. ದನಕರುಗಳಿಗೆ ಸ್ವಲ್ಪ ವಿಶ್ರಾಂತಿ ಸಿಕ್ಕಿರುತ್ತೆ. ಅವುಗಳ ಮೈಯಲ್ಲಿ ಜಿಗಣೆಯಂಥ ಕ್ರಿಮಿಗಳು ಅದು ಹೇಗೋ ಸೇರಿರುತ್ತದೆ. ಗುಟ್ಟಾಗಿ ಅಡಗಿ ಕೂತು ಕಾಟ ಕೊಡುತ್ತಿರುತ್ತದೆ. ಇವುಗಳನ್ನು ತೊಲಗಿಸುವ ನೆಪದಲ್ಲೇ ಕಿಚ್ಚು ಹಾಯಿಸಲಾಗುತ್ತದೆ. ಬೆಂಕಿಯ ತಾಪ ಚೂರೇ ಚೂರು ತಾಗಿದರೂ ಸಾಕು, ಜಿಗಣೆಗಳು ಟೊಪ್ಪನೆ ಬೆಂಕಿಗೆ ಬೀಳುತ್ತದೆ. ಮರುಕ್ಷಣದಿಂದಲೇ ಮರುಕ್ಷಣದಿಂದಲೇ ಜಾನುವಾರುಗಳ ಬದುಕು ನೆಮ್ಮದಿಯ ಹಾಳಾಗುತ್ತದೆ. ಸಂಕ್ರಾಂತಿಯಂದು Ellu, bella, ಕಡಲೆ ಮತ್ತು ಕೊಬ್ಬರಿಯನ್ನೇ ಯಾಕೆ ತಿನ್ನಬೇಕು ಅಂದರೆ ಚಳಿಗಾಲದ ಅವಧಿಯಲ್ಲಿ ಚರ್ಮ ಒರೆದಿರ್ತದಲ್ಲ. ಆಗ ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆಯಾಗುತ್ತೆ. ಚರ್ಮ ಮತ್ತು ಹುರುಪುಗೊಳ್ಳಬೇಕಾದರೆ ಕಳೆದು ಹೋದ ಕೊಬ್ಬಿನ ಅಂಶ ಬೇಗನೆ ಸಿಗಲೇಬೇಕು. ಎಳ್ಳು, ಕೊಬ್ಬರಿ, ಕಡಲೆಯಲ್ಲಿ ಕೊಬ್ಬಿನ ಅಂಶ ವಿಪರೀತ ಹೆಚ್ಚಿದೆ. ಸಂಕ್ರಾಂತಿಯ ನೆಪದಲ್ಲಿ ಎಲ್ಲರೂ ಎಳ್ಳು ಬೆಲ್ಲದ ಮಿಶ್ರಣ ತಿನ್ನುತ್ತಾರಲ್ಲ, ಆಗ ದೇಹವೆಂಬುದು ತಂತಾನೆ ಸರಿಯಾಗಿ ಬಿಡುತ್ತದೆ. ಇಲ್ಲಿ ಹೇಳಿರುವುದೇನೆಂದರೆ ದನಕರುಗಳು ಏನು ಕೆಲಸ ಮಾಡ್ದೇ ಎಲ್ಲರೂ ಕೂತಿರುತ್ತೆ, ಓಡಾಡಿರುತ್ತೆ. ಆವಾಗ ಕ್ರಿಮಿ ಕೀಟಗಳು ಮತ್ತು ಅವು ಒಂದು ಸ್ವಲ್ಪ ಸೋಂಬೇರಿಯಾಗಿರುತ್ತೆ. ಈ ಸಂದರ್ಭದಲ್ಲಿ ಸಂಕ್ರಾಂತಿಯಲ್ಲಿ ಅವಕ್ಕೆ ಕಿಚ್ಚು ಹಾಯಿಸಿದರೆ, ಬೆಂಕಿಯಿಂದ ಜಿಗಿಸಿದರೆ ಆ ಬಿಸಿ ತಾಪಕ್ಕೆ ಜಿಗಣೆಗಳೆಲ್ಲ ಸತ್ತೋಗುತ್ತೆ. ಜೊತೆಗೆ ಅವಲ್ಲಿ ಒಂದು ಹೊಸ ಹುರುಪು ಬರುತ್ತೆ, ಮತ್ತು ಕೆಲಸದಲ್ಲಿ ಆಸಕ್ತಿ ಬರುತ್ತೆ ಅವಕ್ಕೆ. ಆಟ ಥರ ಒಂದು ಚಟುವಟಿಕೆ ಥರ ಆಗುತ್ತೆ ಅವಕ್ಕೂ. ಮತ್ತು Ellu bella ಯಾಕೆ ತಿನ್ನೋದು ಅಂತ ಅಂದರೆ ಎಳ್ಳಲ್ಲಿ ಸಾಕಷ್ಟು ದೇಹಕ್ಕೆ ಉಷ್ಣಾಂಶ ನೀಡುವಂಥ ಇದಿದೆ, ಶಕ್ತಿ ಇದೆ. ಆಮೇಲೆ ಬೆಲ್ಲ, ಕೊಬ್ಬರಿ, ಕಡಲೆನಲ್ಲಿ ಕಬ್ಬಿನ ಅಂಶ ಇರುತ್ತೆ, ಅಂದರೆ ಫ್ಯಾಟ್ ಅಂತ ಹೇಳ್ಬೋದು. ಅದರಿಂದ ಬಾಡಿಗೆ ಎಷ್ಟು ಬಿಸಿಯಾಗುತ್ತೆ, ತಾಪಮಾನ ಹೆಚ್ಚಾಗುತ್ತೆ, ಚಳಿಯನ್ನು ಸಹಿಸಿಕೊಳ್ಬೋದು ನಾವು. ಅದಕ್ಕೆ Sankranti ಸಮಯದಲ್ಲಿ ಹೆಚ್ಚಾಗಿ ಚಳಿ ಇರುತ್ತಲ್ಲ, ಅದಕ್ಕೆ ಹಿರಿಯರು ಈ ಆಚರಣೆನ, ಈ ಪದಾರ್ಥವನ್ನು ಬಳಕೆ ಮಾಡುತ್ತಿದ್ದರು. ನಾವು ಕೂಡ ಬಳಕೆ ಮಾಡುತ್ತಲೇ ಇದ್ದೇವೆ. Sankranti ಹಳ್ಳಿಗರ ಮಧ್ಯೆಯೇ ಸೃಷ್ಟಿಯಾದ ಹಬ್ಬ. ಆಗಿಂದಾಗ್ಗೆ ಜಗಳವಾಡಿ ತೂ ಬಿಡುವುದು ಹಳ್ಳಿಗಳ ಹಳ್ಳಿಗರ ಹುಟ್ಟುಗುಣ ತಾನೇ. ಊರಿನ ಪಟೇಲರು ವರ್ಷದ ಕೊನೆಯಲ್ಲಿ ಜಗಳವಾಡಿದವರನ್ನು ಒಂದೆಡೆ ಸೇರಿಸಿ ಅವರಿಂದ ಇವರಿಗೆ, ಇವರಿಂದ ಅವರಿಗೆ Ellu bella ಕೊಡಿಸಿ ರಾಜಿ ಮಾಡುತ್ತಿದ್ದರಂತೆ. ಆನಂತರ ಇನ್ನು ಮುಂದೆ ಕಿತ್ತಾಡುತ್ತಾ ಬದುಕಬೇಡಿ ಎಂದು ಒರಟಾಗಿ ಹೇಳುವ ಬದಲು Ellu bella ತಿಂದು ಒಳ್ಳೆಯ ಮಾತಾಡಿ ಅನ್ನುತ್ತಿದ್ದರಂತೆ. ಪರಿಣಾಮ Sankranti ಬಾಯಿಗೆ ಸಿಹಿ ಕೊಡುತ್ತಿತ್ತು, ದ್ವೇಷ ಮರೆಸುತ್ತಿತ್ತು. Sankranti ದಿನದಿಂದ ಸೂರ್ಯನು ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಸ್ವಲ್ಪ ಸ್ವಲ್ಪ ಸಂಚರಿಸಲು ಶುರುವಿಡುತ್ತಾನೆ. ಸಂಕ್ರಾಂತಿಯ ಮರುದಿನದಿಂದಲೇ ಹಗಲು ದೀರ್ಘವಾಗುತ್ತದೆ. ರಾತ್ರಿಯ ಅವಧಿ ಸಹಜವಾಗಿಯೇ ಕಡಿಮೆಯಾಗುತ್ತದೆ. ಉತ್ತರಾಯಣ ಪುಣ್ಯಕಾಲ ಬರೋದು ವರ್ಷದಲ್ಲಿ ಒಂದೇ ದಿನ ಮಾತ್ರ. ಅದು ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎಂಬ ನಂಬಿಕೆ ಇದೆ.
ನಾವು ನಮ್ಮ ಕುಟುಂಬಗಳಲ್ಲಿಯೇ ಅಥವಾ ನಮ್ಮ ಎದುರು ಮನೆ, ಪಕ್ಕದ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಅಪ್ಪ ಅಮ್ಮ ಕಳಿಸ್ತಾರೆ, Ellu bella ಕೊಟ್ಬಿಟ್ಟು ಬಾ ಅಂತ. ಯಾಕೆ ಅಂತ ಗೊತ್ತಾ? ಯಾಕೆ ಅಂತ ಹೇಳಿದ್ರೆ, ಆಗ ಹಳ್ಳಿ ಹಳ್ಳಿಗಳಲ್ಲಿ ಏನಾದರೂ ಜಗಳವಾದರೆ ಜನರು ಜನರ ಮಧ್ಯ, ಅವಾಗ Ellu bella ಕೊಟ್ಬಿಟ್ಟು ಒಳ್ಳೆ ಮಾತಾಡಿ ಅಂತ ಆ ಊರಿನ ಪಟೇಲರು ಹೇಳ್ತಿದ್ರಂತೆ. ಆವಾಗ ಜನರೆಲ್ಲ ರಾಜಿ ಆಗ್ತಾಯಿದ್ರಂತೆ. ಸೊ ಆ ಪದ್ಧತಿ ಈಗಲೂ ನಡೆಸ್ಕೊಂಡು ಬಂದಿದೆ. ನಾವು Ellu bella ಕೊಡ್ತೀವಿ ನಮ್ಮ ಸಂಬಂಧಿಕರಿಗೆ, ಎದುರು ಮನೆಯವ್ರಿಗೆ, ಪಕ್ಕದ ಮನೆಯವ್ರಿಗೆಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ನಮ್ಮ ಮತ್ತು ಅವರ ಮಧ್ಯ ಬಾಂಧವ್ಯ ಹೆಚ್ಚಾಗಲಿ, ಗಟ್ಟಿಯಾಗಲಿ, ಮುಂದುವರೀಲಿ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ Ellu bella ತಿನ್ನೋ ಅರ್ಥ? ನಿಮಗೇನು ಅನಿಸುತ್ತೆ? ಕಮೆಂಟ್ ಮಾಡಿ. ಇದು ಸಂಕ್ರಾಂತಿಯ ಸೊಗಸಿನ ಮಹತ್ವ, ಹೌದಲ್ಲ? ಈಗ ಅಪ್ಪ ಅಮ್ಮ ಆಗಿರುವವರು, ಅಂಕಲ್ ಆಂಟಿ ಅನಿಸಿಕೊಂಡಿರುವವರು ಚಿಕ್ಕವರಿದ್ದಾಗ ಸಂಕ್ರಾಂತಿಯ ಸಡಗರದಲ್ಲಿ ಮೀಯುತ್ತಿದ್ದರು. ದನ ಕರುಗಳ ಮೈ ತೊಳೆದು, ಕೊರಲಿಗೆ ಗೆಜ್ಜೆ ಕಟ್ಟಿ, ಕೊಂಬಿಗೆ ಬಣ್ಣ ಬಳಿದು, ಟೇಪು ಕಟ್ಟಿ, ಹೂ ಮುಡಿಸಿ, ತರಹೇವಾರಿ ಬಲೂನು ಕಟ್ಟಿ ಕುಣಿಯುತ್ತಿದ್ದರು. ಹಬ್ಬದ ನೆಪದಲ್ಲಿ ಪರಿಚಿತರು, ಬಂಧುಗಳೆಲ್ಲ Ellu bella ಕೊಟ್ಟು ಖುಷಿಪಡುತ್ತಿದ್ದರು. ಈಗಲೂ ಕೂಡ ನೀವು ಹಳ್ಳಿಗಳಲ್ಲಿ ಹೋದರೆ, ನಿಮ್ಮ ಅಜ್ಜಿ ತಾತ ಮನೆಗೆ ಹೋದರೆ ಅಲ್ಲಿ ಹೇಗೆ ಹಸು ಕರುಗಳನ್ನ, ಎತ್ತುಗಳನ್ನ ಸಿಂಗಾರ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ನಿಮಗೂ ಅನುಭವ ಆಗುತ್ತೆ. ನೀವು ಆಟ ಆಡ್ಬೋದು, ಆಚರಿಸ್ಬೋದು, ನೀವು ಶೃಂಗಾರ ಮಾಡ್ಬೋದು. ಈಗ ಏನಾಗಿದೆ ಹೇಳಿ? ಹಬ್ಬವೇನೋ ವರ್ಷ ವರ್ಷಕ್ಕೂ ಬರುತ್ತಿದೆ, ಆದರೆ ಅವರಲ್ಲಿ ಸಂಭ್ರಮವಿಲ್ಲ. ಸಂಭ್ರಮ ಎಂಬುದು ಎದೆಯಾಳದಿಂದ ಹುಟ್ಟು ಬರುವುದಿಲ್ಲ. ಕೃಷಿಕರ ಮನೆಗಳಲ್ಲಿ ದನಕರುಗಳೇ ನಾಪತ್ತೆ. ಆ ಜಾಗಕ್ಕೆ ಟ್ರ್ಯಾಕ್ಟರ್ಗಳು ಬಂದು ನಿಂತಿದೆ. ಕಿಚ್ಚು ಹಾಯಿಸುವ ಸಂಪ್ರದಾಯ ಕಣ್ಮರೆಯಾಗುತ್ತಿದೆ, ಯಾಂತ್ರಿಕವಾಗುತ್ತಿದೆ. ನೌಕರಿಯ ನೆಪದಲ್ಲಿ ಪಟ್ಟಣ ಸೇರಿರುವವರು ವಿಪರೀತ ಬ್ಯುಸಿಯಾಗಿದ್ದಾರೆ, ಕಾಸಿಗೆ ಪರದಾಡುತ್ತಿದ್ದಾರೆ. ಸಂಕ್ರಾಂತಿಗೆಂದು ಊರಿಗೆ ಹೋಗಿ ಬಂದರೆ ಐನೂರು ರೂಪಾಯಿಗೆ ನಾಮ ಬೀಳೋದು ಖಂಡಿತ. ಅದರ ಬದಲು ಇನ್ನೂರು ರೂಪಾಯಿ ಖರ್ಚು ಮಾಡಿ ಹೋಟೆಲಿಗೆ ಹೋಗಿ ತಿಂದು ಬರೋದೇ ಸರಿ ಎಂದು ಲೆಕ್ಕ ಹಾಕಿ ಹಾಗೆಯೇ ಬದುಕುತ್ತಿದ್ದಾರೆ. ಕೇಳಿ, ಒಂದು ಕಾಲದಲ್ಲಿ Ellu bella ನೀಡುವುದು ಬಾಂಧವ್ಯದ ಸಂಕೇತವಾಗಿತ್ತು. ಆದರೆ ಅದೀಗ ಪ್ರತಿಷ್ಠೆಯ ವಿಚಾರವಾಗಿದೆ. ಜಾಸ್ತಿ Ellu bella ಕೊಟ್ಟವರೇ ಶ್ರೀಮಂತರು ಎಂಬಂತಾಗಿದೆ. ನಾನೇ ಮೇಲು, ನಾನೇ ಶ್ರೇಷ್ಠ ಎಂದು ತೋರಿಸಿಕೊಳ್ಳಲು ಎಲ್ಲರೂ ಮುಂದಾಗಿದ್ದಾರೆ. ದೊಡ್ಡದಾಗಿ ಕಾಣಲೆಂದು ದಪ್ಪ ದಪ್ಪ ಸಕ್ಕರೆ ಅಚ್ಚು ಸೇರಿಸಿ Ellu bella ಪ್ಯಾಕ್ ಮಾಡುತ್ತಿದ್ದಾರೆ. ರೆಡಿಮೇಡ್ Ellu bella ಪ್ಯಾಕ್ಗಳು ಫ್ಯಾಬ್ ಮಾಲ್ಗಳಲ್ಲಿ ಧಾರಾಳವಾಗಿ ದೊರಕುತ್ತಿದೆ. ಕಳಪೆ ಮಾಲು ಎಂಬುದು ಎಳ್ಳು ಬೆಲ್ಲದ ರೂಪದಲ್ಲೂ ಮಾರುಕಟ್ಟೆಗೆ ಬಂದಿದೆ. ಸದಾ ಮುಖವಾಡದೊಂದಿಗೆ ಬದುಕುವ ನಾವು ಈ ಬದಲಾವಣೆಯನ್ನು ಒಪ್ಪಿಕೊಂಡಿದ್ದೇವೆ. ಇಲ್ಲ, ನಾವೆಲ್ಲ ಬಯಸುವ Sankranti ಇದವಲ್ಲೇ ಅಲ್ಲ. ನಮ್ಮ ಆಚರಣೆಯ ಸಂಕ್ರಾಂತಿಯಲ್ಲಿ ಸಂಸ್ಕೃತಿ ಇರಬೇಕು, ಸಂಪ್ರದಾಯ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ, ಕೃತಜ್ಞತೆ ಜೊತೆಗೆ ಆಗಬೇಕು. ಹಬ್ಬದ ನೆಪದಲ್ಲಿ Sankranti ನಮ್ಮ ಬದುಕಲ್ಲಿ ನಡೆದು ಹೋಗಬೇಕು. Sankranti ಅಂಥದ್ದೇ ಆಗಿರಲಿ. ಸಮೃದ್ಧಿ, ಐಶ್ವರ್ಯ, ನೆಮ್ಮದಿ, ಖುಷಿ, ರಂಗು, ಆರೋಗ್ಯ, ನಲಿವು, ತೃಪ್ತಿ, ಹುಮ್ಮಸ್ಸು, ಇಷ್ಟಾರ್ಥ ಎಲ್ಲರಿಗೂ ಸಿದ್ಧಿಸಲಿ. ಸಂಭ್ರಮ, ಸೊಬಗು, ಸಮೃದ್ಧಿ ಎಲ್ಲರ ಬಾಳಿನಲ್ಲೂ ತುಂಬಿ ತುಳುಕಲಿ. ಎಲ್ಲರ ಒಳಿತಿಗಾಗಿ ಹರಕೆ, ಹಾರೈಕೆ. ಈಗ ವಿಜ್ಞಾನ ಹೆಚ್ಚಾಗಿದೆ, ಆಧುನಿಕತೆಯೂ ಹೆಚ್ಚಾಗಿದೆ. ಈಗ ಟ್ರಾ ರೈತರು ಟ್ರ್ಯಾಕ್ಟರ್ ಬಳಸ್ತಾ ಇದ್ದಾರೆ, ಇನ್ನೂ ಅನೇಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ. ಈಗ ಹಸು ದನ ಕರುಗಳ ಸಹಾಯ ಬೇಕಾಗಿಲ್ಲ. ಅದರಿಂದ ಅವಕ್ಕೆ ಅಲಂಕಾರ, ಕಿಚ್ಚಾಯಿಸೋದೆಲ್ಲ ಕಡಿಮೆ ಆಗಿದೆ. ಜೊತೆಗೆ ರೈತರು ಕಡಿಮೆ ಆಗಿದ್ದಾರೆ. ಎಲ್ಲರೂ ಸಿಟಿನಲ್ಲಿ ಹೆಚ್ಚು ದುಡಿಮೆ ಮಾಡಬೇಕು, ಕೆಲಸ ಸೇರ್ಕೋಬೇಕು ಅಂದ್ಬಿಟ್ಟು ಎಲ್ಲ ಸಿಟಿ ಕಡೆ ಬರ್ತಾ ಇದ್ದಾರೆ. ಹಳ್ಳಿನಲ್ಲಿ ಹಬ್ಬ ಆಚರಿಸೋದು ಕಡಿಮೆ ಆಗ್ತಾ ಇದ್ದಾರೆ. ನೀವೇನು ನೀವೇ ನಿಮ್ಮ ಮನೇಲಿ ನೋಡ್ಬೋದು, ನಿಮ್ಮ ಅಪ್ಪ ಅಮ್ಮಂದಿರು ಎಷ್ಟು ಜನ ಹಬ್ಬದ ಹಬ್ಬದ ದಿನಗಳಲ್ಲಿ ನಿಮ್ಮನ್ನು ಊರಿಗೆ ಕರ್ಕೋಗಿದ್ದಾರೆ? ತುಂಬ ಕಡಿಮೆ ಕರ್ಕೋಗಿರೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲೋಗಿ ಬರೋದೇ ಒಂದು ದಿನ ಎರಡು ದಿನ ಆಗುತ್ತೆ, ದುಡ್ಡು ಖರ್ಚಾಗುತ್ತೆ, ಅದ್ರ ಬದಲು ಇಲ್ಲೇ ಆಚರಿಸೋಣ ಅಂತ ಹೇಳ್ತಾರೆ. ಸೊ ನಾನು ಹೇಳೋದೇನಂತ ಹೇಳಿದ್ರೆ, ಹಳ್ಳಿನಲ್ಲಿ ಹೋಗಿ ಅಲ್ಲಿ ಆಚರಣೆ ನೋಡಿ, ನೀವು ಸಂಭ್ರಮಿಸಿ, ಖುಷಿ ಸಿಗುತ್ತೆ, ನಮ್ಮ ಸಂಪ್ರದಾಯಗಳ ಬಗ್ಗೆ ತಿಳ್ಕೊಬೋದು ಇನ್ನೂ ಹೆಚ್ಚಾಗಿ ಅಂತ ಹೇಳೋಕೆ ಬಯಸ್ತೀನಿ. ಮತ್ತು ಈಗ ಮನೆಗಳಲ್ಲಿ Ellu bella ಮನೆಯಲ್ಲೇ ತಯಾರಿಸೋದು ಕಡಿಮೆ ಆಗಿದೆ. ಎಲ್ಲ ಆಚೆ ಪ್ಯಾಕೆಟ್ ತೊಗೋತಾರೆ. ಎಲ್ಲಿ ಜಾಸ್ತಿ ಬೆಲ್ಲ, ಸಕ್ಕರೆ ಅಚ್ಚುಗಳು ಎಲ್ಲಿ ಜಾಸ್ತಿ ಇರುತ್ತೋ ಅದನ್ನು ತೊಗೋತಾರೆ. ಆಮೇಲೆ ಮನೆಯಲ್ಲಿ ಮಾರುವಂಥ Ellu bella ರುಚಿ ಸಿಗೋದಿಲ್ಲ ಆಚೆ ತೊಗೊಂಡ್ರೆ. ನೀವು ಒಂದು ಸತಿ ಮನೆಯಲ್ಲೇ ಮಾಡಿ ತಿಂದು ನೋಡಿ, ಗೊತ್ತಾಗುತ್ತೆ. ಮತ್ತು ಯಾರು ಜಾಸ್ತಿ Ellu bella ಕೊಡ್ತಾರೋ, ಯಾರು ಜಾಸ್ತಿ ದೊಡ್ಡ ದೊಡ್ಡ ಬೆಲ್ಲದ ಅಚ್ಚಿರುತ್ತೋ ಅವ್ರುಗಳೇ ಶ್ರೀಮಂತ ಅಂತ ದರ್ಪ ತೋರ್ಸೋಕ್ಕೆ ತುಂಬ ಜನ ಮಾಡ್ತಾಯಿದ್ದಾರೆ. ಅವನ್ನೆಲ್ಲ ಮಾಡೋಕ್ಕೋಗ್ಬೇಡಿ. ಪ್ರೀತಿ ಬಾಂಧವ್ಯನ ಬೆಳೆಸ್ಕೋಕೆ Ellu bella ಹಂಚಿ ಅಂತ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ನಾನು. ಇಲ್ಲಿ ಲೇಖಕರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು Sankranti ಆಚರಿಸೋ ವಿಧಾನನೇ ಬೇರೆ, ನಾವು ಮತ್ತೆ ಅದೇ ಥರ ಆಚರಿಸೋದ. ಆಮೇಲೆ ನಮ್ಮ ಆಚರಣೆಯಲ್ಲಿ ಸಂಸ್ಕೃತಿ ಸಂಪ್ರದಾಯ ಇರಬೇಕು, ಪ್ರೀತಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಯಾರು ಮೇಲಲ್ಲ, ಯಾರು ಕೀಳಲ್ಲ. ಆಮೇಲೆ ಎಲ್ಲ ಒಟ್ಟಾಗಿ ಆಚರಿಸೋದ, ನಮ್ಮಲ್ಲಿ ಒಂದು ಬದಲಾವಣೆ ತರೋದ, ಎಲ್ಲರಿಗೂ ಒಳಿತಾಗಲಿ, ಸಮೃದ್ಧಿಯಾಗಲಿ ಅಂತ ಇಲ್ಲಿ ಲೇಖಕರು ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ, ಆಶಿಸ್ತಾ ಇದ್ದಾರೆ. ಸೊ ಇದರೊಂದಿಗೆ ಈ ಪಾಠ ಮುಕ್ತಾಯವಾಗುತ್ತದೆ. ಈ ಗದ್ಯದ ಆಶಯವೇನೆಂದರೆ, ನಮ್ಮ ಆಚರಣೆಗಳಲ್ಲಿ ಅರ್ಥಪೂರ್ಣವಾಗಿ ಮಾಡಬೇಕು. ಯಾವುದೇ ಹಬ್ಬದಲ್ಲಿ ಸಂಸ್ಕೃತಿ ಇರಬೇಕು, ಅರ್ಥಪೂರ್ಣವಾದ ವಿಚಾರ ಇರಬೇಕು, ಪ್ರೀತಿ ಇರಬೇಕು. ಹೀಗೆ ಮಾಡಿದಾಗಲೇ ನಮ್ಮ ಆಚರಣೆಗಳಿಗೆ ಅರ್ಥ ಬರುತ್ತದೆ. ಇಲ್ಲದಿದ್ದರೆ ಎಲ್ಲವೂ ಯಾಂತ್ರಿಕವಾಗುತ್ತದೆ. ಆಧುನಿಕ ಬದುಕು ನಮ್ಮ ಆಚರಣೆಗಳ ಮೂಲ ಸತ್ವವನ್ನು ಮರೆಮಾಡುತ್ತಿದೆ. ಆಗ ಹಾಗಾಗಬಾರದು. ಮನೆಯ ಹಬ್ಬಗಳಿರಲಿ, ಊರಿನ ಹಬ್ಬಗಳಿರಲಿ, ರಾಷ್ಟ್ರೀಯ ಹಬ್ಬಗಳಿರಲಿ, ನಾಡ ಹಬ್ಬಗಳಿರಲಿ, ಇವೆಲ್ಲದರ ಅರ್ಥಪೂರ್ಣ ಆಚರಣೆ ನಡೆಯಲಿ. ಲೇಖಕರ ಪರಿಚಯ A R Manikanth. A R Manikanth Mandya ಜಿಲ್ಲೆ ನಾಗಮಂಗಲ ಚ ತಾಲೂಕಿನ ಆಯಿತನಹಳ್ಳಿಯಲ್ಲಿ ಜನಿಸಿದರು. ಇಂಜಿನಿಯರಿಂಗ್ ಪದವೀಧರರಾದ ಇವರು ಪತ್ರಿಕೋದ್ಯಮರಾಗಿ ಕೆಲಸ ಮಾಡುತ್ತಿದ್ದರು. ಹಾಯ್ ಬೆಂಗಳೂರು, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಕೆಲಸ ಮಾಡಿ ಈಗ ಕನ್ನಡ ಪ್ರಭ ಪತ್ರಿಕೆಯಲ್ಲಿ ಮುಖ್ಯ ಉಪಸಂಪಾದಕರಾಗಿದ್ದಾರೆ. ಭಾವತೀರಯಾನ ಎಂಬ ಅಂಕಣವನ್ನು ಬರೆಯುತ್ತಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಪ್ರಸ್ತುತ ಗದ್ಯ ಪಾಠವನ್ನು ಅಮ್ಮ ಹೇಳಿದ ನೂರೆಂಟು ಸುಳ್ಳುಗಳು ಎಂಬ ಕೃತಿಯಿಂದ ಆರಿಸಲಾಗಿದೆ. ನಾನು ಸಿರಿಗನ್ನಡ ಪಠ್ಯಪುಸ್ತಕದ ಗದ್ಯ ಪದ್ಯ ಭಾಗದ ಪ್ರಶ್ನ ಪ್ರಶ್ನೋತ್ತರಗಳು, ಅವಕ್ಕೆ ಉತ್ತರಗಳು, ಜೊತೆಗೆ ವ್ಯಾಕರಣಕ್ಕೆ ಉತ್ತರಗಳು, ಅರ್ಥಗಳು, ಗದ್ಯ ಪದ್ಯದ ಆಶಯ ಬೇಕಾದಲ್ಲಿ ನಾನು ಒಂದು ವೆಬ್ಸೈಟ್, ಎರಡು ವೆಬ್ಸೈಟದ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. K S E B dot com ಅಂತ, ಆಮೇಲೆ ಕನ್ನಡ ದೀವಿಗೆ ಡಾಟ್ ಕಾಮ್ ಅಂತ. ಅದರಲ್ಲಿ ಎಲ್ಲ ಆನ್ಸರ್ಸ್ಗಳು, ಸ್ಟಡಿ ಮೆಟೀರಿಯಲ್ಸು ಎಲ್ಲ ಇದೆ. ತುಂಬ ಸುಲಭವಾಗಿದೆ, ಬೇಗ ಅರ್ಥ ಮಾಡ್ಕೋಬೋದು. ದಯವಿಟ್ಟು ಅದನ್ನು ನೋಡಿ ಅರ್ಥ ಮಾಡ್ಕೊಂಡು ಬರೀರಿ, ಸುಮ್ಮನೆ ಹಾಗೆ ಬರೀಕೋಬೇಡಿ. ಹೀಗೆ ಹೇಳುತ್ತಾ ನಾನು ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ, ನನ್ನ ವೀಡಿಯೋಗಳನ್ನು ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.